Hello hi friends, ನಮಸ್ತೆ. ಇವತ್ತಿನ ಹೊಸ ಬ್ಲಾಗ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಧೂಪ ಮಾಡ್ತಾಯಿದ್ದೀನಿ. ದೇವರಿಗೆ ಹಚ್ಚುವಂತಹ ಧೂಪ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಆಕಳ ಸಗಣಿನ ತೊಗೊಂಡಿದ್ದೀನಿ ಒಂದಿಷ್ಟು. ಆಮೇಲೆ ಇದು ಮಿಶ್ರಣ. ಯಾವ್ಯಾವ ಮಿಶ್ರಣ ಅಂದರೆ ಬೇವಿನ ಎಲೆಯ ಬೇವಿನ ಎಲೆಯನ್ನು ನಾನು ಒಣಗಿಸಿ ಅದನ್ನು ಪುಡಿ ಮಾಡಿ ಇದರಲ್ಲಿ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಮರದ ಹೊಟ್ಟು, ಈ ಮಿಲ್ಲಲ್ಲೆಲ್ಲ ಸಿಗುತ್ತೆ, ಮಿಲ್ಲಲ್ಲಿ ಮರ ಕಟ್ ಮಾಡ್ತಾರಲ್ಲ ಅದರಲ್ಲಿ ಸಿಗುವಂತಹ ಹೊಟ್ಟು, ಅದನ್ನು ಕಡ ಅದನ್ನು ನಾನು ಇದರಲ್ಲಿ ಹಾಕಿದ್ದೀನಿ. ಆಮೇಲೆ ಊದುಬತ್ತಿ, ನಾವು ಮನೆಯಲ್ಲಿ ಹಚ್ತೀವಲ್ಲ ಊದುಬತ್ತಿ, ಆ ಊದುಬತ್ತಿಯನ್ನು ಕೂಡ ಪುಡಿ ಮಾಡಿ ನಾನು ಇದರಲ್ಲಿ ಹಾಕಿದ್ದೀನಿ, ಸ್ಮೆಲ್ಲಿಗೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಲೋಬಾನ ಕೂಡ ಹಾಕಿದ್ದೀನಿ. ಲೋಬಾನ ಏನಕ್ಕೆ ಹಾಕಿದ್ದೀನಿ ಅಂದರೆ ಸ್ಮೆಲ್ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಇದರಲ್ಲಿ ಲೋಬಾನ ಕೂಡ ಹಾಕಿದ್ದೀನಿ. ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ಈ ಪುಡಿಯನ್ನು, ಈ ಮಿಶ್ರಣವನ್ನು ನಾನು ಈ ಗೊಬ್ಬರದಲ್ಲಿ ಹಾಕಿ ಮಿಕ್ಸ್ ಮಾಡ್ತೀನಿ.
ಸಗಣಿಯಲ್ಲಿ.
ಹಾಂ, ಸಗಣಿಯಲ್ಲಿ ಸಗಣಿಯಲ್ಲಿ ಇದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಇದರ ಜೊತೆ ಒಣಗಿರುವಂತಹ ಹೂಗಳು, ಎಲ್ಲ ಎಲ್ಲ ತರಹದ ಹೂಗಳನ್ನು ನಾವು ಒಣಗಿಸಿ ಆ ಹೂಗಳನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡಿ ಅದನ್ನು ಕೂಡ ಇದರಲ್ಲಿ ಹಾಕ್ಬೋದು. ಅದರಿಂದ ಇನ್ನೂ ಜಾಸ್ತಿ ಸುಗಂಧ ಬರುತ್ತೆ, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಅದನ್ನು ಕೂಡ ನಾವು ಇದರಲ್ಲಿ ಹಾಕ್ಬೋದು. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಬಾಟ್ಲಲ್ಲಿ ಬಾಟಲನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಾನು ಈ ಮಿಶ್ರಣವನ್ನು ಇದರಲ್ಲಿ ಹಾಕಿ ಧೂಪವನ್ನು ರೆಡಿ ಮಾಡ್ತೀನಿ. ಮುಗೀತು. ಇದ್ರ ಮೇಲೆ ತುಂಬ ಒಳ್ಳೆ ಸ್ಮೆಲ್ ಬರಲಿ ಅಂತ, ಇನ್ನೂ ಸ್ಮೆಲ್ ಬರಲಿ ಅಂತ ಲೋಬಾನ ಹಾಕ್ತಾಯಿದ್ದೀನಿ. ಈ ರೀತಿ ಲೋಬಾನ ಹಾಕಿ ಇಲ್ಲಿ ಒಣಗಕ್ಕೆ ಇಡ್ತಾಯಿದ್ದೀನಿ ಬಿಸಿಲಲ್ಲಿ. ನೋಡಿ, ಈ ರೀತಿ ಹಾಕಿದ್ದೀನಿ ಎಲ್ಲ. ಬಿಸಿಲಲ್ಲಿ ಎರಡರಿಂದ ಮೂರು ದಿನ ಚೆನ್ನಾಗಿ ಒಣಗಬೇಕು. ಒಣಗಿದ ಮೇಲೆ ನಾವು ಯೂಸ್ ಮಾಡ್ಬೋದು ಇದು ಇದನ್ನು. ಹಾಗೆ ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ಮನೆಯಲ್ಲೇ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಬೋದು. ಯಾರೆಲ್ಲ ಹೊಸದಾಗಿ ಈ ಚಾನಲನ್ನು ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ.